ಬೇಸಿಗೆಗಾಲ ಸ್ಟಾರ್ಟ್ ಆಗಿದೆ ಅಲ್ವಾ? ಸೊ ಇವಾಗ ಎಲ್ಲರೂ ಹಪ್ಪಳಗಳನ್ನು, ಖಾರದ ಪುಡಿಗಳನ್ನು, ಸಂಡಿಗೆಗಳನ್ನು ಮಾಡ್ಕೊಳ್ತಾ ಇರ್ತೀರ. ಸೊ ನಾನಿವತ್ತು ನಿಮಗೆ ಒಂದು ಡಿಫ್ರೆಂಟ್ ಆಗಿರುವಂಥ ಹಪ್ಪಳದ ರೆಸಿಪಿನ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. Hi friends, welcome back to my channel. ನಾನು ವೇದ. ನಾವು ಇವಾಗ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ? ಸೊ ಬೇಸಿಗೆ ಬಂದಿದ ತಕ್ಷಣ ಎಲ್ರಿಗೂ ಹಪ್ಪಳ, ಸಂಡಿಗೆ ಅವ್ರವ್ರದ್ದೇ ಆದಂಥ ಸ್ಟೈಲಲ್ಲಿ ಪ್ರತಿಯೊಂದನ್ನು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಸೊ ನಾನು ಇವತ್ತು ಡಿಫ್ರೆಂಟ್ ಆಗಿರುವಂಥ ಒಂದು ಹಪ್ಪಳದ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಸ್ಟೀಮ್ ಹಪ್ಪಳ ಅಂತ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಹಪ್ಪಳದ ರೆಸಿಪಿಗಳನ್ನ ಮಾಡ್ಕೊಳ್ತಾ ಇರ್ತಾರೆ. ಕೆಲವರು ಚಪಾತಿ ಥರ ಲಟ್ಟಿಸ್ಬಿಟ್ಟು ಒಣಗಿಸಿ ಮಾಡ್ಕೊಳ್ಳುವಂಥದ್ದು, ಇದು ಸ್ಟೀಮ್ ಹಪ್ಪಳ. ಮತ್ತು ಕೆಲವರು ಉಯ್ಯೋ ಹಪ್ಪಳನೂ ಮಾಡ್ತಾರೆ, ಉಯ್ಯೋ ಹಪ್ಪಳ ಅಂತಲೂ ಹೇಳ್ತಾರೆ. ಅಂದರೆ ತೆಳ್ಳಗೆ ಗಂಜಿ ಥರ ಮಾಡಿಕೊಂಡು ಉಯ್ದು ಒಣಗಿಸುವಂಥ ಹಪ್ಪಳಗಳನ್ನು ಕೂಡ ಮಾಡ್ತಾರೆ. ಸೊ ಆ ರೆಸಿಪಿಗಳನ್ನು ಕೂಡ ನಾನು ನಿಮಗೆ ಮುಂಬರುವಂಥ ವಿಡಿಯೋಗಳಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಈ ಹಪ್ಪಳಗಳನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ಹಪ್ಪಳಕ್ಕೆ ಬೇಕಾಗಿರೋ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ, ಮೂರು ಕಪ್ಪಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಸೊ ರೇಷನ್ ಅಕ್ಕಿ ಅಂದರೆ ನಿಮಗೆ ಯಾವ್ದು ಅವೈಲೇಬಲ್ ಇದೆಯೋ ಅದು ತೊಗೋಬೋದು. ದೋಸೆ ಇಡ್ಲಿಗೆ ನೆನೆಸುವಂಥ ಅಕ್ಕಿ ಆಗಿರ್ಬೋದು, ಸೋನಾ ಮಸೂರಿ ಅಕ್ಕಿ ಆಗಿರ್ಬೋದು, ಅಥವಾ ರೇಷನ್ ಅಕ್ಕಿ ಆದರೂ ಪರವಾಗಿಲ್ಲ. ಸೊ ನನಗೆ ರೇಷನ್ ಅಕ್ಕಿ ಅವೈಲೇಬಲ್ ಇದೆ, ಹಾಗಾಗಿ ನಾನು ರೇಷನ್ ಅಕ್ಕಿನ ತಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಅಕ್ಕಿಗೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಈ ಥರ ವಾಶ್ ಮಾಡ್ಕೋಬೇಕು. ಅಕ್ಕಿನ ಚೆನ್ನಾಗಿ ತೊಳಿರಿ. ತೊಳೆದಿರೋ ನೀರನ್ನು ಮಾತ್ರ ಯಾವುದೇ ಕಾರಣಕ್ಕೂ ಬಿಸಾಕಬೇಡಿ. ದಯವಿಟ್ಟು ಗಿಡಗಳು ಬೆಳೆಸ್ಕೊಳ್ಳೋರಾದರೆ ಹೂವಿನ ಗಿಡಗಳು ಯಾವುದೇ ಗಿಡಗಳಾಗಲಿ ಹಾಕ್ಕೊಳ್ಳಿ. ನಂತರ ಇಲ್ಲಿ ನಾನು ಮೂರು ಗ್ಲಾಸ್ ಅಕ್ಕಿಗೆ ನೀರು ಹಾಕ್ಬಿಟ್ಟು ಇಲ್ಲಿ ನೆನೆಸ್ಕೊಂಡು ಇಟ್ಕೋತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಬೇಕು. ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿದ್ರೆ ಮಾತ್ರನೇ ನಿಮಗೆ ವೈಟಾಗಿ ಬರುತ್ತೆ. ಹಪ್ಪಳ ಕೂಡ ಕಲರ್ ಚೇಂಜ್ ಆಗದಿರೋ ಹಾಗೆ ವೈಟಾಗಿ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ಅಕ್ಕಿ ಉಬ್ಬುತ್ತೆ ಅನ್ನೋ ಕಾರಣಕ್ಕೆ ಪಾತ್ರೆ ತುಂಬ ನೀರು ಹಾಕ್ಬಿಟ್ಟು ನೆನೆಸಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಟೆನ್ ಟು ಟ್ವೆಂಟಿ ಅವರ್ಸ್ ತನಕನೂ ಕೂಡ ನೀವು ನೆನೆಸ್ಕೋಬೋದು. ಹಾಗೆ ನೆನೆಸ್ಕೊಂಡಿರೋ, ನಾನಿಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ನೆನೆಸ್ಕೊಂಡಿದ್ದೀನಿ. ನೆನೆಸ್ಕೊಂಡಿರೋ ಅಕ್ಕಿನ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಫೈನಾಗಿ ರುಬ್ಕೋಬೇಕಾಗತ್ತೆ ನಾವು ಇದನ್ನು. ಅಂದರೆ ನಾವು ದೋಸೆ ಹಿಟ್ಟಿಗೆ ಯಾವ ಥರ ರುಬ್ಕೋತೀವೋ ಅದಕ್ಕಿಂತ ಕೂಡ ಫೈನಾಗಿ ರುಬ್ಕೋಬೇಕಾಗತ್ತೆ. ಇಲ್ಲಿ ನೀರನ್ನೆಲ್ಲ ತೆಗೆದ್ಬಿಟ್ಟು ಹಾಕ್ಕೊಳ್ಳಿ ಒಂದ್ಸರಿ. ನೆನೆಸಿರೋ ನೀರನ್ನು ತೆಗೆದ್ಬಿಡಿ, ಫ್ರೆಶ್ ಆಗಿರುವಂಥ ನೀರನ್ನು ಹಾಕ್ಕೊಂಡು ನೀವು ರುಬ್ಕೋಬೇಕಾಗತ್ತೆ. ಟ್ವೆಂಟಿ ಫೋರ್ ಅವರ್ಸು ನೆನೆಸಿರೋ ಅಕ್ಕಿನ ಟ್ವೆಲ್ ಅವರ್ಸ್ಗೆ ಒಂದ್ಸರಿ ನೀವು ನೀರನ್ನು ಚೇಂಜ್ ಮಾಡಿಬಿಟ್ಟು ನೆನೆಸ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಉಪ್ಪು ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಕನ್ಸಿಸ್ಟೆನ್ಸಿ ಬಂದ್ಬಿಟ್ಟು ಈ ಥರ ಇರಬೇಕು. ನಾವು ನೀರು ದೋಸೆಗೆಲ್ಲ ಮಾಡ್ಕೋತೀವಲ್ವ, ಆ ಥರ ನೀರಾಗಿರಬೇಕು. ಇದು ಸ್ವಲ್ಪ ಗಟ್ಟಿ ಇದೆ, ಇದಕ್ಕಿನ್ನೂ ಬೇಕಾದರೆ ಸ್ವಲ್ಪ ನೀರನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೋಬೋದು. ಸೊ ಇವಾಗ ರುಬ್ಬಿರುವಂಥ ಅಕ್ಕಿ ಹಿಟ್ಟನ್ನು ಒಂದು ಬೇರೆ ಪಾತ್ರೆಗೆ ತಕ್ಕೊಳ್ತಾ ಇದ್ದೀನಿ ನಾನು. ಈ ಥರ ಪಾತ್ರೆ ಸ್ವಲ್ಪ ದೊಡ್ಡದಾಗಿರೋದನ್ನೇ ತಗೊಳ್ಳಿ, ಯಾಕಂದರೆ ಇದರಲ್ಲಿ ಇನ್ನೂ ಸ್ವಲ್ಪ ನಾವು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳುವಂಥದ್ದಿದೆ. ಜಾರನ್ನು ತೊಳೆದ್ಬಿಟ್ಟು ಅದೇ ನೀರನ್ನು ಕೂಡ ನೀವು ಇದ್ರ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇವಾಗ ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ಬಂದುಬಿಟ್ಟು ನಿಮಗೆ ಈ ಥರ ಇರಬೇಕು. ನೀರು ದೋಸೆಗೆ ನಾವು ಯಾವ ಥರ ಮಾಡ್ಕೊಳ್ತೀವಲ್ವ, ರವೆ ದೋಸೆ ಅಥವಾ ನೀರು ದೋಸೆ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಳ್ತೀವಲ್ವ, ಅದೇ ಥರ ಕನ್ಸಿಸ್ಟೆನ್ಸಿ ಅನ್ನೋದು ಇರಬೇಕು. ಸೊ ಇಲ್ಲಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕಲರ್ ಕೂಡ ಕಾಣಿಸ್ತಾ ಇದೆ ನಿಮಗೆ, ತುಂಬ ವೈಟಾಗಿ ಕಾಣಿಸ್ತಾ ಇದೆ.
ಇವಾಗ ಇದಕ್ಕೆ ನಿಮ್ಮ ಇಷ್ಟ ಬಂದಾಗೆ ನೀವು ಯಾವ ಫ್ಲೇವರ್ ಬೇಕೋ ಆ ಫ್ಲೇವರಲ್ಲಿ ನೀವು ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಬೇಕಂದರೆ ಜಸ್ಟ್ ಒಂದ್ಸರಿ ಜಜ್ಜಿಬಿಟ್ಟು ಹಾಕೋಬೋದು. ಬಟ್ ನಾನಿಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು, ಎರಡೇ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಕುಟ್ಟುಬಿಟ್ಟು ಪುಡಿ ಮಾಡಿಕೊಂಡ್ರು ಸರಿ, ಅಥವಾ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಜಸ್ಟ್ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಸೊ ಇಲ್ಲಿ ಸ್ವಲ್ಪ ಟೇಸ್ಟಿಗೆ ತಕ್ಕಷ್ಟು ನಾನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವು ಸೊಪ್ಪನ್ನು ದರ್ದರ ಆಗಿ ನಾನು ಇದನ್ನು ಮಿಕ್ಸಿಲಿ ಹಾಕ್ಬಿಟ್ಟು ಸ್ವಲ್ಪ ಲೈಟಾಗಿ ರುಬ್ಕೊಂಡಿದ್ದೀನಿ. ನೀವು ಕುಟ್ಟೋದು ಏನಾದರೂ ಕುಟಾಣಿ ಕಲ್ಲು ಚೆನ್ನಾಗಿದ್ದರೆ ನಿಮ್ಮ ಹತ್ರ ಕುಟಾಣಿ ಕಲ್ಲಲ್ಲೂ ಕೂಡ ಹಾಕಿ ಕುಟ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದ್ರ ಫ್ಲೇವರು, ನೋಡೋದಕ್ಕೂ ಕೂಡ ಹಪ್ಪಳ ಚೆನ್ನಾಗಿ ಕಾಣಿಸುತ್ತೆ. ಒಂದು ವೇಳೆ ನೀವು ಕೊತ್ತಂಬರಿ ಸೊಪ್ಪು ಇಷ್ಟಪಡೋರಾದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ನೀವು ಕಟ್ ಮಾಡಿಕೊಂಡು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿಕೊಂಡು ಹಾಕೋಬೋದು. ಇಲ್ಲಿ ಹಪ್ಪಳ ಮಾಡೋದಕ್ಕೆ ಒಂದು ಈ ಥರ ರೌಂಡಾಗಿ ಆಳವಾಗಿರುವಂಥದ್ದು ಒಂದು ಪಾತ್ರೆ ತಗೊಳ್ಳಿ. ಆ ಪಾತ್ರೆಯಲ್ಲಿ ಅರ್ಧ ಪಾತ್ರೆಯಷ್ಟು ನೀರು ಹಾಕ್ಕೊಳ್ಳಿ. ಅರ್ಧಗಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಅರ್ಧ ಪಾತ್ರೆಯಷ್ಟು ನೀರು ಹಾಕ್ಕೋಬೇಕು. ನಂತರ ಈ ನೀರನ್ನು ರೋಲಿಂಗ್ ಬಾಯ್ಲ್ ಆಗೋದಕ್ಕೆ ನೀವು ಗ್ಯಾಸ್ ಮೇಲೆ ಇಟ್ಕೋಬೇಕು. ಗ್ಯಾಸ್ ಮೇಲೆ ಇಟ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿರುವಂಥ ಚಿಕ್ಕ ಪ್ಲೇಟ್ಗಳನ್ನು ತಗೊಳ್ಳಿ. ತಗೊಂಡು ಅದರಲ್ಲಿ ಒಂದು ಸ್ಪೂನಷ್ಟು ಹಿಟ್ಟು ಹಾಕ್ಕೊಂಡು ಸುತ್ತಲೂ ಸ್ಪ್ರೆಡ್ ಮಾಡಿಕೊಂಡು ಬಾಯ್ಲ್ ಆಗ್ತಿರುವಂಥ ನೀರಿನ ಮೇಲೆ ಆ ಹಪ್ಪಳ ಉಯ್ಕೊಂಡಿರುವಂಥ ತಟ್ಟೆನ ಇಟ್ಟು ಅದ್ರ ಮೇಲೆ ಮತ್ತೊಂದು ಲಿಡ್ಡನ್ನು ಕವರ್ ಮಾಡ್ಕೊಳ್ಳಿ. ಈ ಥರ ಕವರ್ ಮಾಡ್ಕೊಳ್ಳೋದ್ರಿಂದ ಹಪ್ಪಳ ಸ್ಟೀಮ್ ಆಗುತ್ತೆ. ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೇ ಥರ ತಟ್ಟೆನ ನಿಮ್ಮ ಹತ್ರ ಯಾವ ಥರ ತಟ್ಟೆ ಅವೈಲೇಬಲ್ ಇದೆಯೋ ಚಿಕ್ಕ ಚಿಕ್ಕದಾಗಿರುವಂಥ ತಟ್ಟೆಗಳನ್ನು ನೀವು ತಗೊಂಡು ಅದರಲ್ಲಿ ಹಾಕ್ಕೊಂಡು ನೀವು ಈ ಥರ ಇಟ್ಕೋಬೇಕು. ಅಂದರೆ ಒಂದು ನಾಲ್ಕು ತಟ್ಟೆ ತೊಗೊಂಡ್ರೆ ನಿಮಗೆ ಒಂದು ಆಗೋಷ್ಟೊತ್ತಿಗೆ ಇನ್ನೊಂದು ತಟ್ಟೆ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಗ್ಯಾಸ್ ವೇಸ್ಟ್ ಆಗಲ್ಲ. ಹಾಗಾಗಿ ಒಂದು ನಾಲ್ಕೈದು ಪ್ಲೇಟ್ ತೊಗೊಂಡು ನೀವು ಇದನ್ನು ಮಾಡ್ಕೋಬೋದು. ಸೊ ಇವಾಗ ಇಲ್ಲಿ ನೋಡಿ, ಈ ಥರ ಒಂದಾಗಿದ ತಕ್ಷಣ ಒಂದು ಇಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ಈ ಥರ ನೀವು ಹಪ್ಪಳಗಳನ್ನು ಎಷ್ಟು ಬೇಕಾದರೂ ಇದೇ ಥರ ಪ್ರೋಸೆಸ್ನ ಕಂಟಿನ್ಯೂ ಮಾಡಿ ಎಷ್ಟು ಬೇಕಾದರೂ ಅಷ್ಟು ಹಪ್ಪಳ ನೀವು ಮಾಡ್ಕೋಬೋದು. ಬಟ್ ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ ನಮಗೆ. ಬಟ್ ಹಪ್ಪಳ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸರಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಒಂದು ವರ್ಷ ಎರಡು ವರ್ಷ ತನಕ ಕೂಡ ನೀವು ಈ ಹಪ್ಪಳಗಳನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಒಂದು ವೇಳೆ ನಿಮಗೆ ಮೇಲೆ ಈ ಥರ ಕುಕ್ ಆಗಿಲ್ಲ, ಹಪ್ಪಳ ಸ್ಟೀಮ್ ಆಗಿಲ್ಲ, ಒಂದು ವೇಳೆ ಏನಾದ್ರು ಕ್ರ್ಯಾಕ್ ಥರ ಬಂದಿದೆ, ಮೇಲೆ ಡ್ರೈ ಆಗಿದೆ ಅಂತ ಅಂದಾಗ ಹಪ್ಪಳದಕ್ಕೆ ಅದು ಮುಚ್ಚಳನ ಉಲ್ಟಾ ಇಟ್ಬಿಟ್ಟು ನೀವು ಸ್ಟೀಮ್ ಮಾಡ್ಕೊಳ್ಳಿ. ಆ ಸ್ಟೀಮ್ಗೆ ಹಪ್ಪಳ ಅನ್ನೋದು ಚೆನ್ನಾಗಿ ಸ್ಟೀಮ್ ಆಗಿರುತ್ತೆ. ಈ ಥರ ಕುದಿಯೋ ನೀರಿನ ಮೇಲೆ ಒಂದು ಮುಚ್ಚಳಕ್ಕೆ ಹಾಕಿ ನೀವು ಈ ಥರ ಮುಚ್ಚಳ ಹಾಕಿದ್ರೆ ಸಾಕು. ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿದ್ರೆ ನಿಮಗೆ ಬೇಗ ಸ್ಟೀಮ್ ಆಗುತ್ತೆ. ಇದು ನಿಮಗೆ ಟೈಮ್ ಕೂಡ ಹಿಡಿಯೋದಿಲ್ಲ. ಒಂದು ಹಪ್ಪಳ ನಿಮಗೆ ಸ್ಟೀಮ್ ಆಗೋಕ್ಕೆ ನಾಲ್ಕರಿಂದ ಐದು ಸೆಕೆಂಡ್ ಆಗುತ್ತೆ ಟೈಮ್ ಅಷ್ಟೇ. ಸೊ ಈ ಥರ ಆಗಿರುವಂಥ ಹಪ್ಪಳಗಳನ್ನು ಈ ಥರ ಟೂತ್ ಪಿಕ್ ತಗೊಂಡು ನೀವು ಇದನ್ನು ಟೂತ್ ಪಿಕ್ ಸಹಾಯದಿಂದ ಈ ಥರ ತೆಗಿಬೋದು. ನೋಡಿ, ಇಲ್ಲಿ ಈ ಥರ ತೆಗೆದ್ರೆ ಸಾಕು, ನಿಮಗೆ ಒಂದು ಹಪ್ಪಳ ಕೂಡ ಅರಿದಿರ ಚೆನ್ನಾಗಿ ಬರುತ್ತೆ. ಈ ಹಪ್ಪಳಗಳನ್ನ ಬಿಸಿಲಲ್ಲೇ ಒಣಗಿಸ್ಬೇಕಂತ ಏನಿಲ್ಲ, ಫ್ಯಾನ್ಗಳಿಗೆ ಹಾಕಿದ್ರು ಕೂಡ ನಿಮಗೆ ಈಸಿಯಾಗಿ ಒಣಗಿಬಿಡುತ್ತೆ ಹಪ್ಪಳಗಳು. ನೀವು ಬಿಸಿಲಿಲ್ಲ ಅಂದರೂ ಕೂಡ ಈ ಹಪ್ಪಳಗಳನ್ನು ಮಾಡ್ಕೋಬೋದು. ನಾವಿಲ್ಲಿ ಹಸಿಮೆಣಸಿನ್ಕಾಯಿ, ಕರಿಬೇವು, ಜೀರಿಗೆ ಹಾಕಿರೋದು ನೋಡಿ, ಈ ವೈಟ್ ಹಪ್ಪಳದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ದೀರಲ್ವ ನೀವಿಲ್ಲಿ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಈ ಹಪ್ಪಳ ಮಾಡ್ಕೊಳ್ಳೋದು ತುಂಬ ಈಸಿ, ನಿಮಗೆ ಫುಲ್ ಡೇ ಏನೂ ಟೈಮ್ ಹಿಡಿಯೋಲ್ಲ. ಬಟ್ ಇದು ಸ್ಟೀಮ್ ಆಗೋದಕ್ಕೂ ಕೂಡ ಅಷ್ಟೇ, ಒಂದು ಹಪ್ಪಳಕ್ಕೆ ಮಿನಿಮಮ್ ಅಂದರೂ ನಾಲ್ಕು ಸೆಕೆಂಡ್ರಿಂದ ಐದು ಸೆಕೆಂಡ್ ಆಗ್ಬೋದು ಅಷ್ಟೇ, ಅಷ್ಟು ಚೆನ್ನಾಗಾಗತ್ತೆ. ನೀವು ಇದೇ ರೀತಿ ಪ್ರೋಸೆಸ್ಸನ್ನು ಕಂಟಿನ್ಯೂ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಪ್ಪಳಗಳನ್ನು ಮಾಡ್ಕೋಬೋದು. ನಿಮ್ಮ ಹತ್ರ ಇರುವಂಥ ಪ್ಲೇಟ್ ತೊಗೊಳ್ಳಿ, ನೀವು ಅದೇ ಇದೆ ಅಂತ ಅನ್ಕೋಬೇಡಿ. ಬಟ್ ನಿಮ್ಮ ಹತ್ರ ಇರುವಂಥ ಪ್ಲೇಟು ಪ್ಲೇನ್ ಆಗಿರುವಂಥದ್ದು ತೊಗೊಂಡ್ರೆ ಹಪ್ಪಳದ ಶೇಪ್ ಅನ್ನೋದು ಕೂಡ ನಿಮಗೆ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ಒಂದು ಸ್ವಲ್ಪ ಕೆಲವೊಂದು ಹಪ್ಪಳಗಳು ಕಟ್ಟಾಗಿರುವಂಥದ್ದು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಉಳಿದಿರುವಂಥದ್ದು ಈ ಥರ ತಟ್ಟೆಲಿ ಹಾಕ್ಬಿಟ್ಟು ಬಿಸಿಲಲ್ಲೇ ಇಟ್ಕೊಂಡಿದ್ದೀನಿ, ಯಾಕಂದರೆ ಬಿಸಿಲು ತುಂಬ ಚೆನ್ನಾಗಿದೆ, ಹಾಗಾಗಿ ಬಿಸಿಲಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಕೆಲವನ್ನ ನಾನು ಒಂದು ದುಪ್ಪಟ್ಟ ಮೇಲೆ ಹಾಕ್ಬಿಟ್ಟು ಒಣಗಿಸ್ತಾ ಇದ್ದೀನಿ. ಸೊ ಇವಾಗ ಇದು ಒಂದು ಒಂದು ಡೇ ಅಲ್ಲೆಲ್ಲ ನನಗೆ ಚೆನ್ನಾಗಿ ಒಣಗಿದೆ ಹಪ್ಪಳ. ಬಟ್ ಆದರೂ ಕೂಡ ನಾನು ವರ್ಷದಿಂದ ಸ್ಟೋರ್ ಇಡಬೇಕಲ್ವ, ನೆಕ್ಸ್ಟ್ ಎಷ್ಟು ದಿನ ಇಡ್ತೀವೋ ಗೊತ್ತಿಲ್ಲ. ಸ್ಟೋರ್ ನಾವು ಮಾಡಿಬಿಟ್ಟು ಬೇಗ ಖಾಲಿ ಆಗಲ್ಲ ನಮ್ಮನೇಲಿ. ಮಕ್ಕಳು ಯಾವಾಗಾದರೂ ಆಸೆ ಪಟ್ಟು ಕೇಳಿದ್ರೆ ಮಾತ್ರನೇ ಮಾಡೋದು, ಇಲ್ಲ ಅಂದರೆ ಹಪ್ಪಳದ ಅಭ್ಯಾಸ ಏನೂ ಜಾಸ್ತಿ ಇಲ್ಲ. ಬಟ್ ನನಗೂ ಇಷ್ಟ ಮಾಡ್ಕೊಳ್ಳೋದು, ಹಪ್ಪಳ ಇರಬೇಕು, ಹೊರಗಡೆಯಿಂದ ತರೋದಷ್ಟು ಒಳ್ಳೇದಲ್ಲ ಅಂದ್ಕೊಂಡು ನಾನು ಈ ಸರಿ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಯಾವಾಗಲೂ ಅಮ್ಮ ಅಥವಾ ಅತ್ತೆಯವರು ನನಗೆ ಹಪ್ಪಳನ ಮಾಡಿ ಕೊಟ್ಟು ಕಳಿಸ್ತಾಯಿದ್ರು ಊರಿಂದ ಹಪ್ಪಳ ಸಂಡಿಗೆ ಎಲ್ಲ. ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ವಿಡಿಯೋನೂ ಶೇರ್ ಮಾಡ್ದಂಗೆ ಆಗತ್ತೆ ಅಂದ್ಬಿಟ್ಟು ನಾನು ಹಪ್ಪಳನ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಫ್ರೈ ಮಾಡಿದ ನಂತರ ನೋಡಿ, ಎಣ್ಣೆಲಿ ಹಾಕಿದ ತಕ್ಷಣ ತುಂಬ ದೊಡ್ಡ ದೊಡ್ಡದಾಗಿ ಬರುತ್ತೆ ಇದು ಹಪ್ಪಳ. ನೀವಿಲ್ಲಿ ಪಕ್ಕದಲ್ಲಿ ನಾನು ಇಟ್ಟಿದ್ದೀನಿ ಅದೇ ಹಪ್ಪಳನೇ. ನಿಮಗೂ ಕೂಡ ಇವಾಗ ನಾನು ಹಪ್ಪಳನ ಫ್ರೈ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೊ ಹಪ್ಪಳನ ಎರಡು ದಿನ ಚೆನ್ನಾಗಿ ಒಣಗಿಸಿದ್ದೀನಿ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿ ಒಣಗಿದೆ ಹಪ್ಪಳ. ಸೊ ಇದನ್ನು ಇವಾಗ ನಾನು ಎಣ್ಣೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀವು ಈ ಹಪ್ಪಳಗಳನ್ನು ಹಾಕೋಬೇಕಾಗತ್ತೆ. ಜಾಸ್ತಿ ಎಣ್ಣೆನ ಬಿಸಿ ಮಾಡಿಕೊಂಡ್ರೆ ಹಪ್ಪಳ ಕಪ್ಪಾಗತ್ತೆ. ಎಣ್ಣೆನ ಮೀಡಿಯಮ್ ಫಸ್ಟ್ ಒಂದ್ಸರಿ ಚೆನ್ನಾಗಿ ಹೀಟ್ ಮಾಡ್ಕೊಳ್ಳಿ, ನಂತರ ಫ್ಲೇಮ್ನ ಮೀಡಿಯಮಾಗಿ ಇಟ್ಕೊಂಡು ನಂತರ ನೀವು ಹಪ್ಪಳ ಹಾಕ್ಕೊಳ್ಳಿ. ಯಾವುದೇ ಹಪ್ಪಳ ಆಗಲಿ ಈ ಥರ ನೀವು ಎಣ್ಣೆನ ಫಸ್ಟ್ ಒಂದ್ಸರಿ ಚೆನ್ನಾಗಿ ಹೀಟ್ ಮಾಡಿಕೊಂಡು ಫ್ಲೇಮ್ನ ಲೋ ಮಾಡಿಕೊಂಡ್ರೆ ನಿಮಗೆ ಹಪ್ಪಳ ಅನ್ನೋದು ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ಇಲ್ಲಿ ಕಾಣಿಸ್ತಾ ಇರುವಂಥ ಹಪ್ಪಳ ನಿಮಗೆ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆಯಲ್ವಾ, ಇದು ಒಣಗಿದ ತಕ್ಷಣ ಸ್ವಲ್ಪ ಬೆಂಡಾಗಿದೆ, ಆ ಕಡೆ ಈ ಕಡೆ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ, ಗಾಜಿನ ಥರ ಕಾಣಿಸ್ತಾ ಇದೆ, ಟ್ರಾನ್ಸ್ಪರೆಂಟ್ ಹಪ್ಪಳ ಥರ ಕಾಣಿಸ್ತಾ ಇದೆ. ನನಗಂತೂ ಸಖತ್ ಇಷ್ಟ ಆಯಿತು. ಮನೇಲಿ ಈವನ್ ನಾನು ಫಸ್ಟ್ ಟೈಮ್ ಮಾಡಿದ್ದೀನಿ, ಮನೇಲೂ ಕೂಡ ಎಲ್ರಿಗೂ ತುಂಬ ಇಷ್ಟ ಆಯಿತು ಹಪ್ಪಳಗಳು. ನಮ್ಮ ಮಕ್ಳಿಗಂತೂ ತುಂಬಾ ಇಷ್ಟ ಆಯಿತು. ಮಾಡಿದ ವಸ್ತ್ರಲ್ಲಂತೂ ಒಂದು ಎರಡು ಮೂರು ದಿನ ಮಕ್ಕಳು ಮಾಡಿಸ್ಕೊಂಡು ತಿಂದರು. ಇನ್ನು ಮೇ ಬಿ ಜಾಸ್ತಿ ನಾವು ಆಯಿಲ್ ಫುಡ್ಡೆಲ್ಲ ಅವಾಯ್ಡ್ ಮಾಡ್ತೀವಿ, ಬಟ್ ಈ ಥರ ಕೇಳಿದಾಗ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ ಮನೇಲೆಲ್ಲ ಮಕ್ಳಿಗೂ ಇಷ್ಟ ಆಯಿತು ಅಂದಾಗ ಒಂದೆರಡು ಮೂರು ಸರಿ ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂದ್ಬಿಟ್ಟು ಮಕ್ಕಳಿಗೆಲ್ಲ ಮಾಡಿಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ಎಲ್ರಿಗೂ. ಇವಾಗ ಇದು ನೋಡೋದಕ್ಕೆ ಮಾತ್ರ ಇಷ್ಟು ಚಿಕ್ಕ ಚಿಕ್ಕದಾಗಿದೆ ಅಲ್ವಾ ಹಪ್ಪಳ. ನೀವು ಎಣ್ಣೆಲಿ ಹಾಕಿ, ನೀವು ಹಪ್ಪಳ ನಾನು ತೋರಿಸ್ತಾ ಇದ್ದೀನಿ ಇವಾಗ. ಎಣ್ಣೆಲಿ ಹಾಕಿದ ತಕ್ಷಣ ಇದು ಎಷ್ಟು ಅಗ್ಲ ಆಗತ್ತೆ ಅಂತ ಒಂದ್ಸರಿ ನೀವು ನೋಡ್ಬೋದು. ಅಂಗಡಿಯಿಂದ ತರೋ ಹಪ್ಪಳಗಳು ಕೂಡ ಇಷ್ಟು ಚೆನ್ನಾಗಿ ಇಷ್ಟು ವೈಟಾಗಿ ಇರೋದಿಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತು ಮನೆಯಲ್ಲೇ ನಾವು ಮಾಡ್ಕೊಳ್ತಾ ಇದ್ದೀವಿ ಅಂತ ಅಂದಾಗ ನಾವು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಬಟ್ ಅದು ಎಷ್ಟರ ಮಟ್ಟಿಗೆ ಸೇಫ್ ಅಂತ ಕೂಡ ನಮಗೆ ಗೊತ್ತಿರುತ್ತೆ. ಹಾಗಾಗಿ ಮನೆಯಲ್ಲೇ ಮಾಡ್ಕೊಂಡಿರುವಂಥದ್ದಾದರೆ ಮಕ್ಕಳು ಸ್ವಲ್ಪ ಹೊಟ್ಟೆ ತುಂಬ ತಿಂದರೂ ಕೂಡ ಏನು ತೊಂದರೆ ಇಲ್ಲ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಈ ವಿಡಿಯೋನ ನಿಮ್ಗೆ ಕೂಡ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಅಷ್ಟು ಕಷ್ಟದ ಕೆಲಸ ಏನೂ ಅಲ್ಲ.
ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಈ ರೆಸಿಪಿನ ಮಳೆಗಾಲದಲ್ಲಿ ಕೂಡ ನೀವು ನೀವು ಮಾಡ್ಕೋಬೋದು. ಯಾಕಂದರೆ ಫ್ಯಾನ್ ಗಾಳಿಗಿಟ್ಟರು ಕೂಡ ಅಷ್ಟು ಚೆನ್ನಾಗಿ ಒಣಗಿಬಿಡುತ್ತೆ. ಆದರೆ ನಮ್ಮ ನಮ್ಮ ಜನಗಳಿಗೇನೆಂದರೆ ಬಿಸಿಲು ಚೆನ್ನಾಗಿ ಬಂದರೆ ಬೇಸಿಗೆ ಕಾಲದಲ್ಲಿ ಮಾಡ್ಕೋಬೇಕನ್ನೋದೇ ನಮ್ಮ ಒಂದು ಉದ್ದೇಶ. ಎಲ್ಲರೂ ಅಷ್ಟೇ ಅಲ್ವಾ, ಬೇಸಿಗೆ ಕಾಲ ಬಂತು ಅಂದರೆ ಪ್ರತಿಯೊಂದು ಖಾರದ ಪುಡಿಯಿಂದ ಹಿಡಿದು ಸಾಂಬಾರು ಪುಡಿ, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಪ್ರತಿಯೊಂದು ಇವಾಗಲೇ ಮಾಡ್ಕೊಳ್ಳೋದು. ಯಾಕಂದರೆ ನಮ್ಗೆ ಇವಾಗ ಉಪ್ಪಿನಕಾಯಿ ಮಾಡ್ಕೊಳ್ಳೋದಕ್ಕಾಗಲಿ ಕೆಲವೊಂದು ಐಟಮ್ಗಳೆಲ್ಲ ಸಿಗುವಂಥದ್ದು ಆ ಸೀಸನಲ್ಲಿ ಏನು ಸಿಗುತ್ತೋ ಆವಾಗಲೇ ಮಾಡಿಕೊಂಡ್ರೇ ಅದು ಚೆನ್ನಾಗಿರುತ್ತೆ. ಸೀಸನ್ ಇಲ್ದಿರೋ ಟೈಮಲ್ಲಿ ಮಾಡಿಕೊಂಡ್ರೆ ಹಾಳಾಗತ್ತೆ. ಬಟ್ ಇದಕ್ಕೆ ನಾವು ಯಾವಾಗ ಬೇಕಾದರೂ ಈ ಹಪ್ಪಳಗಳನ್ನು ಮಾಡ್ಕೋಬೋದು. ಇದಕ್ಕೆ ಏನು ಬೇಕೋ ಎಲ್ಲ ಇಂಗ್ರೀಡಿಯೆಂಟ್ಸು ಮನೆಯಲ್ಲೇ ಇರುತ್ತೆ. ಇದಕ್ಕೆ ಜಾಸ್ತಿ ಏನೂ ಬೇಕಾಗಿಲ್ಲ. ನಿಮಗೆ ಒಂದು ಸೇರು ಅಕ್ಕಿ ಇದ್ದರೆ ನಿಮ್ಮ ಮನೆಗೆ ಬೇಕಾದಷ್ಟು ಹಪ್ಪಳ ಮಾಡ್ಕೋಬೋದು. ಮನೇಲಿ ಇಡೀ ಮನೆಗೆ ಆರು ತಿಂಗ್ಳಿಗೆ ಆಗೋಷ್ಟು ಹಪ್ಪಳನ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep watching.